ಯಾಕೋ ಬೋಳಿ ಮಗನೇ ಕಡಿತಾ ಇದೀಯಾ?
ನಿನ್ ತಾಯಿನ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನತ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ ಜಾಸ್ತಿ ಮಾತಾಡಕ್ಕಾಗಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನಾನು ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಕಂಜೂಸ್ ಬುದ್ಧಿ ಸರ್, ಒಂದು ಊಟ ಕೊಡ್ಸಲ್ಲ.
ಯಾವ ಇವೆಲ್ಲ?
ಒಂದು ಬಟ್ಟೆ ಕೊಡ್ಸಲ್ಲ ಸರ್.
ಊಟ ಇನ್ನೊಂದ್ಸಲ ಹೇಳು.
ಕೊಡ್ಸಲ್ಲ. ಊಟ ಕೊಡ್ಸಲ್ಲ.
ನೀನು ನೋಡ್ಕೊಂಡು ಹೇಳು.
ಇದು ನಮ್ಮ ಅಪ್ಪ ಸಾಕಿರೋದು ಸರ್.
ಸುಮ್ನ ಮುಕ್ಕಳಿ ಮುಚ್ಕೊಂಡ್ ನೀರಾಗ ಬಿಡ್ಲಿ ಹಡ್ಸಿ ಮಗನ, ಇಲ್ಲ ಫಡ್ ಅಂತೀನಿ ನಾನು.
ವಿಶ್ ಹ್ಯಾಪಿ ಬರ್ತ್ಡೇ ಅಣ್ಣ.
ಇಲ್ಲ, ನನ್ ಬರ್ತಡೇ ಇಲ್ಲ, ನನ್ ಹುಟ್ಟಿರೋ ದಿನಕ್ಕನೇ ಗೊತ್ತಿಲ್ಲ. ನನ್ಗೆ ಹುಟ್ಟಿರೋದೇ ಡೇಟೇ ಗೊತ್ತಿಲ್ಲ ಸ್ವಾಮಿ. ನಾವು ಬರ್ತಡೇ ಎಂದೂ ಮಾಡ್ಕೊಂಡಿಲ್ಲ ನಾವು.
Happy birthday to you, happy birthday to you.
ನನ್ ಮಗ ಯಾರಿಗೂ ಹುಚ್ಚ ಹಿಡಿದ್ಬಿಟ್ಟೈತಿ ಇಷ್ಟೊತ್ತಿಗೆ, ಯಾರನ್ನೋ ಇದು ಕುಡಿದ್ಬಿಟ್ಟವ್ನೆ.
ಚೆನ್ನಾಗಿ ಆಟಾಡಿದ್ರೆ ಸಾಕು. ಕಾರ್ತಿಕ್ ಅಷ್ಟೇ, ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಅವನು ಚೆನ್ನಾಗಿ ಆಡ್ಬೇಕು ಅನ್ಸುತ್ತೆ.
ಲಕ್ಷಕ್ಕೆ 5 ಮದುವೆ ಆಗೋ ಯೋಗ ಇದೆಯಂತೆ.
ಅದನ್ನು ಟೆಲಿಕಾಸ್ಟ್ ಮಾಡಿದ್ರಾ?
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಅಯ್ಯೋ, ಅದೇ ತುಂಬ ಚಿಕ್ಕ ವಯಸ್ಸಲ್ಲಿ ಅಪ್ಪ ಹೇಳಿದ್ದು, ಎಲ್ಲೋ ನಿನ್ನ ಕಡೆ ಕೇಳಿದಾಗ ನಿಂಗೆ 5 ಮದುವೆ ಆಗೋ ಯೋಗ ಇದೆಯಂತೆ ಅಂತ ಹೇಳಿದ್ರು. ಒಂದು ಮದುವೆ ಆಗಿ ಇವತ್ತು ಸಂಸಾರ ನಡೆಸೋದೇ ತುಂಬ ಕಷ್ಟ ಆಗಿದೆ, 5 ಮದುವೆ ಆಗೋದಿಲ್ಲಪ್ಪ ಅಂತ ಅನ್ಕೊಂತಿದ್ದೆ ನಾನು.
ಗುರುತಿಸ್ರಲ್ಲ ಸರ್.
ಮದುವೆ ಅನ್ನೋ ವಿಚಾರ ಎಲ್ಲ ತುಂಬ ದೊಡ್ಡದು, ಇನ್ನು ಸಾಧನೆ ಮಾಡೋದು ತುಂಬ ಇದೆ ನನ್ನ ಲೈಫಲ್ಲಿ, ಮಾಡೋಣ, ಅದಾದ್ಮೇಲೆ ಮದುವೆ ಆಗೋಣ.
ಅರ್ಜೆಂಟ್ ಏನಿಲ್ಲ, take your own time.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಹೇಳ್ರಪ್ಪ.
ನಾಡಗೀತೆ ಯಾವುದು?
ರಾಷ್ಟ್ರಗೀತೆ.
ನಾಡಗೀತೆ.
ರಾಷ್ಟ್ರಗೀತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನಾಡಗೀತೆ ಯಾವ್ದಮ್ಮ?
ಅದೇ ಅಂಕಲ್, ರಾಷ್ಟ್ರಗೀತೆ.
ಮುಂದ್ಕೇಳೋ ಬೇವರ್ಸಿ.
ನಾಡಗೀತೆ ಯಾವುದು?
ರಾಷ್ಟ್ರಗೀತೆ.
ನಾಡಗೀತೆ.
ರಾಷ್ಟ್ರಗೀತೆ.
ಅಯ್ಯೋ,
ಕಂಟ್ರೋಲ್ ಕಂಟ್ರೋಲ್.
ನೀವು ಬೆಳಿಗ್ಗೆ ಎದ್ದು ಮೊದಲನೇ ಸಾಂಗ್ ಯಾವ್ದು ಹಾಡ್ತೀಯ ಸ್ಕೂಲ್ಗೆ ಹೋದ್ಮೇಲೆ?
ಈಗ ಮೂಡಿಲ್ಲ, ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳ್ತೀನಿ.